ಮುಕ್ಲೆಪ್ಪನಿಗೆ ಸರಿಯಾಗಿ ಬೆಂಡೆತ್ತಿದ್ದಾರೆ Gayatri ಅವರ ತಾಯಿ. ಹೌದು, Gayatri ಅವರ ತಾಯಿಗೆ ತುಂಬಾನೇ ಕೋಪ ಇದೆ. ಯಾಕೆಂದ್ರೆ ಇಷ್ಟು ವರ್ಷ ನೋಡಿ, 22 ವರ್ಷ ಅಂತೆ Gayatri ಅವರಿಗೆ. 22 ವರ್ಷ ಸಾಕಿದಂತ ತಾಯಿಯನ್ನ ಬಿಟ್ಟು ತಾಯಿಗೆ ಮೋಸ ಮಾಡಿ, ಕಂಪ್ಲೀಟ್ ಕುಟುಂಬಕ್ಕೆ ಮೋಸ ಮಾಡಿ ಈ ರೀತಿ ಓಡಿ ಹೋಗಿ ಮದುವೆ ಆಗಿರುವಂತದ್ದು ನಿಜವಾಗ್ಲೂ ಕೂಡ ಖಂಡನೀಯ. ತಂದೆ ತಾಯಿ ಅದೆಷ್ಟು ಹೊಟ್ಟೆ ಉರಿ ಪಡ್ಕೋತಾರೋ. Gayatri ಅವರ ತಾಯಿಗೆ ಕೋಪ ಇನ್ನೇನಿಲ್ಲ, ಓಕೆ ಮದುವೆ ಆಗಾಗಿ ಎಲ್ಲವೂ ಕೂಡ ಆಗಿದೆ, ಬಟ್ ಧರ್ಮವನ್ನ ಮೀರ್ತಾ ಇದ್ದಾಳೆ Gayatri ಅನ್ನುವಂತ ಒಂದು ಕೋಪ. ನನ್ನ ಮಗಳ ತಲೆ ಕೆಡಿಸ್ಬಿಟ್ಟಿದ್ಯಾ, ನನ್ನ ಮಗಳಿಗೆ ಇಲ್ಲ ಸಲ್ಲದ ಒಂದು ತಲೆಗೆ ತುಂಬಿದ್ಯಾ. Gayatri ಅವರ ಮತ್ತೆ ಮುಕಳೆಪ್ಪ ಅವರ ಒಂದು ವಿಚಾರವಾಗಿ ಎಲ್ಲಾ ಕಡೆ ಈಗ ಸುದ್ದಿ ಕೂಡ ವೈರಲ್ ಆಗ್ತದೆ. ಮುಕಳೆಪ್ಪ ಅವರ ಒಂದು ವಿಡಿಯೋವನ್ನ ಮಾಡಿ ಕ್ಲಾರಿಟಿಯನ್ನ ಕೊಡ್ತಾರೆ. ನಾನು Gayatri ಅವರಿಗೆ ಯಾವುದೇ ರೀತಿ ಮತಾಂತರ ಮಾಡಿಲ್ಲ, ಅವರ ಧರ್ಮದಲ್ಲಿ ಅವರು ನಡ್ಕೊಂಡು ಹೋಗ್ತಾರೆ, ಜೀವನ ಸಾಗಿಸ್ತಾರೆ ಅಂತ. ಬಟ್ Gayatri ಅವರ ಕೈ ಗಮನಿಸಿದಂತ Gayatri ಅವರ ತಾಯಿಗೆ ತುಂಬಾನೇ ಕಣ್ಣೀರು ಬರುತ್ತೆ, ಶಾಕ್ ಆಗ್ತಾರೆ. ಅವರ ಅನ್ಯ ಭಾಷೆಯಲ್ಲಿ ಮೆಹಂದಿ ಬರ್ಕೊಂಡಿರುವಂತದ್ದು, ಮತ್ತೆ ತಾಳಿ ಇಲ್ಲ, ಕುಂಕುಮ ಇಲ್ಲ, ಕಾಲುಂಗುರ ಇಲ್ಲ, ಇದನ್ನೆಲ್ಲ ಗಮನಿಸಿದಂತ Gayatri ಅವರ ತಾಯಿಗೆ ಹೊಟ್ಟೆ ಉರಿ ಆಗುತ್ತೆ. ನನ್ನ ಮಗಳನ್ನ ಯಾವ ರೀತಿ ಯಾವ ಒಂದು ಸ್ಥಿತಿಗೆ ತಂದಿಟ್ಟಿದ್ಯಾ ನೋಡು, ದೊಡ್ಡದಾಗಿ ಸಮರ್ಥನೆ ಮಾಡ್ಕೊಂಡು ವಿಡಿಯೋವನ್ನೆಲ್ಲ ಮಾಡಿ ಬಿಡ್ತೀಯಲ್ಲ, ನೀನ್ ನೋಡಿದ್ರೆ ನನ್ನ ಮಗಳನ್ನ ಕರೆಕ್ಟ್ ಆಗಿ ನೋಡ್ಕೋತಾ ಇಲ್ಲ, ನನ್ನ ಮಗಳ ಕೈಗೆ ಬೇರೆ ಭಾಷೆಯ ಒಂದು ಚಿತ್ರ ಅಂದ್ರೆ ಗೋರಂಟಿಯನ್ನ ಬಿಡಿಸಿದ್ಯಾ, ಬಿಡ್ಸಕ್ ಹೇಳಿದ್ಯಾ, ಬಿಡಿಸ್ಕೊಂಡಿದ್ದಾಳೆ ಅವಳು. ಮತ್ತೆ ಕುತ್ತಿಗೆಯಲ್ಲಿ ತಾಳಿನೇ ಇಲ್ಲ, ಮದುವೆ ಆಗಿದ್ದೀನಿ ಅಂತ ತಾಳಿ ಇಲ್ವಲ್ಲ, ನಮ್ಮ ಸಂಸ್ಕೃತಿನ ಅದು ನಮ್ಮ ಹಿಂದೂ ಧರ್ಮದ ಪ್ರಕಾರ ತಾಳಿ ಇರ್ಬೇಕಲ್ವ, ಎಲ್ಲಿ ತಾಳಿ, ಕುಂಕುಮ ಇಲ್ಲ ಹಣೆಗೆ. ಸೊ ಇದೆಲ್ಲವೂ ಕೂಡ ನೋಡಿದ್ರೆ ನನ್ಗೆ ತುಂಬಾನೇ ಹೊಟ್ಟೆ ಉರಿ ಆಗ್ತಾ ಇದೆ. ನನ್ನ ಮಗಳನ್ನ ಈ ರೀತಿಯ ಒಂದು ಸ್ಥಿತಿಯಲ್ಲಿ ನೋಡಕ್ಕಂತೂ ಆಗ್ತಾ ಇಲ್ಲ. ಈಗೆಂದು ಬಹಳಷ್ಟು ಕಣ್ಣೀರ್ ಆಗ್ತಾ ಇದ್ದಾರೆ. ಮುಕಳೆಪ್ಪ ಅವರಿಗೆ ಬೈತಾ ಇದ್ದಾರೆ, ಬೆಂಡೆತ್ತಿದ್ದಾರೆ Gayatri ಅವರ ತಾಯಿ.